ಯಾವುದೇ ಮುಕ್ತವಾಗಿ ತಾವು ಅವಕಾಶ ಕೊಡ್ತಾ ಇದ್ದೀರಿ. ತಾವು ನಮ್ಮ ವಿಧಾನಸಭೆಯ ಕಾರ್ಯಕಲಾಪಗಳ ಆಧಾರದ ಮೇಲೆ ನಮಗೆ ಅವಕಾಶ ಕೊಟ್ಟಿದ್ದೀರಿ. ನಾ ಎಷ್ಟೇ ಹೇಳೋದು, ಮಾಧ್ಯಮಗಳಲ್ಲಿ ಬರುವಂಥದ್ದು ಎಲ್ಲಾನು ಸುಳ್ಳು ಅನ್ನೋಂಥದ್ದು ಏನಾದರೂ ಇದೆಯಾ?
ಈಗ
ಆ ರೈಲ್ವೆನಲ್ಲಿ ಹೋಗ್ತಾ ಗೋವಾಕ್ಕೆ ಹೋಗಿರ್ತಕ್ಕಂಥ ತಾಯಿ ಮಕ್ಕಳ ಇಶ್ಯೂ ಪ್ರಜಾವಾಣಿ ವಿಜಯವಾಣಿಯಲ್ಲಿ ಬಂದಿದ್ದು ಇದೇ ಹೌಸ್ನಲ್ಲಿ ಪ್ರೂಫ್ ಮಾಡಿದ್ವಲ್ಲ.
ಹೌದು ಹೌದು, ಮುಂದಕ್ಕೆ ಹೋಗುವ.
ಅಂದ್ರೆ ಈಗೆಲ್ಲ ಮಾಧ್ಯಮದಾಗಿಂದ ಏನೂ ಮಾತಾಡಬಾರ್ದನ್ನ.
ಆಯ್ತು, ಮಾಧ್ಯಮ ಬಿಡಿ, ಈಗ ಮುಂದಕ್ಕೆ ಬೇರೆ ಪಾಯಿಂಟ್ ಇಲ್ವಾ ಹಾಗಾದ್ರೆ?
ಪಾಯಿಂಟ್ ಎಲ್ಲಿ ಮಾಧ್ಯಮದಾಗ ಸಿಗ್ತಾವ್ರಿ ಪಾಯಿಂಟ್ಗಳು.
ಮುಗೀತಾ ರಾಜ್ಯಪಾಲ ಭಾಷಣದಲ್ಲಿ ಇಷ್ಟೇನಾ? ಆಯ್ತು, ಮುಂದಕ್ಕೆ ಹೋಗಿ,
ಇಲ್ಲಿ ಸಿಗೋದು ಪಾಯಿಂಟ್ ಆಫ್ ಆರ್ಡರು, ಅಲ್ಲಿ ಸಿಗೋದು ಪಾಯಿಂಟ್ಗಳು.
ಮುಂದಕ್ಕೆ ಹೋಗುವ.
ಅದನ್ನು ಜಾಯಿಂಟ್ ಆಗಿ ನಾವು ಇಲ್ಲಿ ಮಾತಾಡಬೇಕು.
ಇದನ್ನೆಲ್ಲ ನಾವು ಕೇಳಬೇಕು.
ಅಧ್ಯಕ್ಷರೇ,
ಮುಂದಕ್ಕೆ ಹೋಗುವ.
ತಾವು ನಮ್ಮ ಯಾಕಂದ್ರೆ ವಿರೋಧ ಪಕ್ಷದವ್ರು ನಾವು, ಅವರೆಲ್ಲ ಪ್ರಭಾವಿ ಸಚಿವರು ಇದ್ದಾರೆ. ಅವ್ರ ಮೈ ಮ್ಯಾಗ ಬಿದ್ದರೆ ನಾವು ಅವ್ರನ್ನ ಇದು ಮಾಡ್ಕೊಟ್ಟು ಶಕ್ತಿ ಇಲ್ಲ.
ನೀವು ಒಂದೇ ಜಿಲ್ಲೆಯವರು, ಆತ್ಮೀಯರು.
ನಾವೆಲ್ಲ ಬಡ ಶಾಸಕರಿದ್ದೀವಿ ಅಧ್ಯಕ್ಷರೇ. ಅದಕ್ಕೆ ನಾವು ರಕ್ಷಣೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಬರಲಿ ಅಂತ ವಿನಂತಿ ಮಾಡಿಕೊಂಡು.